Arsikere ಜನತೆಗೆ ನಿಮ್ಮ ಮನೆ ಮಗ NR ಸಂತೋಷ ಮಾಡ್ತಕ್ಕಂಥ ನಮಸ್ಕಾರಗಳು. ಬಂಧುಗಳೇ, ನೀವೆಲ್ಲ ಗಮನಿಸಿದ್ದೀರಿ, ಈ ಹಿಂದೆ ಅರಸೀಕೆರೆ ನಗರಸಭೆಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಅವ್ಯವಹಾರಗಳನ್ನ ಖಂಡಿಸಿ ನಮ್ಮೆಲ್ಲ ಕಾರ್ಯಕರ್ತರೊಟ್ಟಿಗೆ ನಾವು ನಗರಸಭೆ ಎದುರಿಗೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ವಿ. ಆ ಪ್ರತಿಭಟನೆಯಲ್ಲಿ ನಡೆಯುವಂತಹ ಜಾಗದಲ್ಲಿ, ನಡೆಯುವಂತಹ ಸಂದರ್ಭದಲ್ಲಿ ಏಕಾಏಕಿ ತನ್ನ ಮುಸ್ಲಿಂ ಗೂಂಡಾಪಡೆಗಳೊಂದಿಗೆ ನುಗ್ಗಿ ಬಂದಂತ ಮೂರನೇ ಬಾರಿ ನಗರಸಭಾ ಅಧ್ಯಕ್ಷ, ಸನ್ಮಾನ್ಯ ಶಾಸಕ, ಮಂತ್ರಿ ದರ್ಜೆಯ ಗೃಹ ಮಂಡಳಿ ಅಧ್ಯಕ್ಷ, ಹೆಚ್ಚು ಕಡಿಮೆ ಮಂತ್ರಿ ಇದ್ದ ಹಾಗೆ ಅವರು, ಅವರ ಬಲಗೈ ಬಂಟ ಚೇಲ ಸಮೀವುಲ್ಲಾ ಮತ್ತು ಅವನ ಗೂಂಡಾ ಪಡೆ ನಮ್ಮನ್ನ ಬಹಿರಂಗವಾಗಿ ಚಾಕು ಚುಚ್ಚಿ ಚುಚ್ಚಿ ಕೊಲೆ ಮಾಡ್ತೀವಿ ಅಂತ ಹೇಳಿದ್ದಲ್ದೆ, ಅದಾದ ನಂತರ 7 ದಿನಗಳಾದ್ಮೇಲೆ ರಾತ್ರೋರಾತ್ರಿ ಏಕಾಏಕಿ ನನ್ನ ಮೇಲೆ ಅಟ್ರಾಸಿಟಿ ಕೇಸನ್ನ ದಾಖಲು ಮಾಡ್ತಾರೆ. ಆನಂತರ ನಡೆದಂತ ಧರಣಿ ಸತ್ಯಾಗ್ರಹದಲ್ಲಿ ಪೊಲೀಸ್ ಇಲಾಖೆಯವರ ಮಧ್ಯಸ್ಥಿಕೆಯಲ್ಲಿ ನಾವು ಧರಣಿಯನ್ನ ತಾತ್ಕಾಲಿಕವಾಗಿ ವಾಪಸ್ ಪಡ್ಕೊಳ್ತೇವೆ. ಇವತ್ತು ನನಗೊಂದು ಮಾಹಿತಿ ಬಂದಿದೆ. Shri M Nasrulla bin M Mohammed Sab, class 1 ಗುತ್ತಿಗೆದಾರ, ಹುಳಿಯಾರ್ ರಸ್ತೆ, ಅರಸೀಕೆರೆ. ಈ ವ್ಯಕ್ತಿ ಬೆಂಗಳೂರಿನ ಹಲವು ಜನ ಪತ್ರಕರ್ತರುಗಳನ್ನ ಭೇಟಿಯಾಗಿ ಅವ್ರ ಹತ್ರ ನನ್ನ ಬಗ್ಗೆ ಅವಹೇಳನಕಾರಿಯಾಗಿ ಲೇಖನಗಳನ್ನ ಬರೆಸುವಂತ ಪ್ರಯತ್ನ ಮಾಡ್ತಾ ಇದ್ದಾನೆ. ಈಗಾಗಲೇ ನನಗಿರೋ ಮಾಹಿತಿ ಪ್ರಕಾರ 3 ಜನರನ್ನ ಭೇಟಿಯಾಗಿದ್ದಾರೆ. ಇಬ್ಬರು ಅದ್ರಲ್ಲಿ ಒಪ್ಕೊಂಡಿಲ್ಲ, ಇನ್ನೊಬ್ರು ಒಪ್ಕೊಂಡ್ರು ಬಿಟ್ರೆ ನನಗೆ ಇನ್ನೂ ಮಾಹಿತಿ ಬರ್ಬೇಕು ಈಗಷ್ಟೇ. ಜೊತೆಗೆ ಕೆಲವು ಸಮಾಜಘಾತಕ ಶಕ್ತಿಗಳನ್ನೂ ಕೂಡ ಈತ ಸಂಪರ್ಕಿಸಿದ್ದಾನೆ. ಅವರಿಗೆ ನನ್ನ ಫೋಟೋ, ನನ್ನ ಅಡ್ರೆಸ್ ಅನ್ನ ಕೊಟ್ಟು ನನ್ನ ಮೇಲೆ ದಾಳಿ ಮಾಡಿಸುವಂತ ಪ್ರಯತ್ನವನ್ನು ಕೂಡ ಶ್ರೀ ಎಂ ನಸ್ರುಲ್ಲಾ ಅವರು ಮಾಡ್ತಾ ಇದ್ದಾರೆ. ಈ ನಸ್ರುಲ್ಲಾ ಯಾರು ಅಂತಂದ್ರೆ ಸನ್ಮಾನ್ಯ ಮಂತ್ರಿ ದರ್ಜೆಯ ಸ್ಥಾನಮಾನದ ಗೃಹ ಮಂಡಳಿ ಅಧ್ಯಕ್ಷ ಶಾಸಕ ಶಿವಲಿಂಗೇಗೌಡರ ಬಲಗೈ ಬಂಟ, ಮೂರನೇ ಬಾರಿ ನಗರಸಭೆ ಅಧ್ಯಕ್ಷನಾಗಿರ್ತಕ್ಕಂಥ ಅವ್ರ ಚೇಲ ಸಮೀವುಲ್ಲಾನ ಸಹೋದರ ಈತ. ನಸ್ರುಲ್ಲಾ ಅವರೇ, ನೀವು ಅರಸೀಕೆರೆನಲ್ಲಿ ಒಟ್ಟು 2 ಕಟ್ಟಡ ಕಲ್ಲು ಗಣಿಗುತ್ತಿಗೆ, 2 ಕ್ರಷರ್ ಘಟಕ ನಿಮಗೆ ಮಂಜೂರಾಗಿದೆ. ಮಂಜೂರಾತಿ ಇನ್ನೂ ಕೂಡ 15ರಿಂದ 45 ವರ್ಷದವರೆಗೂ ನಿಮಗೆ ಅದರ ಮಂಜೂರಾತಿ ಇದೆ. ಸರ್ಕಾರಿ ಜಾಗ ಮಂಜೂರು ಮಾಡಿಸ್ಕೊಂಡಿದ್ದೀರಿ. ಒಂದು ಕೋರ್ನಳ್ಳಿ ಗ್ರಾಮದಲ್ಲಿ ಕಟ್ಟಡ ಕಲ್ಲು ಗಣಿಗುತ್ತಿಗೆ HSNNS 10, survey number 76, 7 ಎಕರೆ 20 ಗುಂಟೆ. ಇನ್ನೊಂದು ಅರ್ಕೆರೆ ಗ್ರಾಮದಲ್ಲಿ HMG 503, survey number 180, 2 ಎಕರೆ 20 ಗುಂಟೆ. ಇನ್ನು ಕ್ರಷರ್ಗಳು ಅರ್ಕೆರೆ ಗ್ರಾಮದ ಸರ್ವೆ ನಂಬರ್ 180ರಲ್ಲಿ 2 ಇದೆ. ಒಂದು 4 ಎಕರೆ ಇದೆ, ಇನ್ನೊಂದು 2 ಎಕರೆ 20 ಗುಂಟೆ ಇದೆ.
ಸನ್ಮಾನ್ಯ ಶಿವಲಿಂಗೇಗೌಡ್ರೆ, ಈ ರೀತಿ ಸಮಾಜಘಾತಕ ಶಕ್ತಿಗಳನ್ನ ನೆರವನ್ನ ಪಡ್ಕೊಂಡು ಅಟ್ರಾಸಿಟಿ ಕೇಸ್ ಹಾಕ್ಸಿ ನನ್ನನ್ನು ಹೆದರಿಸ್ತೀನಿ ಬೆದರಿಸ್ತೀನಿ ಅಂತ ಹೇಳಿ ನೀವು ನಿಮ್ ಚೇಲಾಗಳು ಪ್ರಯತ್ನ ಮಾಡಿದ್ರೆ ಅದು ಭ್ರಮೆ ಅಷ್ಟೇ. ದಯಮಾಡಿ ಇದರಿಂದ ಹೊರಗೆ ಬನ್ನಿ. ನಾನು ಅರಸೀಕೆರೆಲ್ಲೇ ಇರ್ತೇನೆ, ನಾನು ಎಲ್ಲಿ ಓಡಾಡ್ತೀನಿ ಆ ಎಲ್ಲ ಮಾಹಿತಿ ನಿಮ್ಗೆ ಕೊಡ್ತೇನೆ. ದಯವಿಟ್ಟು ಈ ರೀತಿ ಸಮಾಜದ್ರೋಹಿ ಶಕ್ತಿಗಳಿಗೆ ಬೆಂಬಲ ಕೊಡುವಂಥದ್ದನ್ನ ಮೊದಲು ನಿಲ್ಲಿಸಿ. ಇಲ್ಲ ಅಂತಂದ್ರೆ ಇದ್ರ ಪರಿಣಾಮ ನೆಟ್ಟಗಿರೋದಿಲ್ಲ. ಜೊತೆಗೆ ಇವತ್ತು ಶಿವಲಿಂಗೇಗೌಡರ ಹತ್ರ ಯಾರು ಸಂಪತ್ತಿನ ಋಣ ಇಟ್ಕೊಂಡಿದ್ರು ಅವರೆಲ್ಲ ಸ್ವಲ್ಪ ಹೊರಗೆ ಬಂದು ನನ್ನ ವಿರುದ್ಧ ಮಾತಾಡೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಅರಸೀಕೆರೆ ಜನತೆ ನೀವು ಗಮನಿಸಬೇಕು. ಯಾರ್ಯಾರು ಶಿವಲಿಂಗೇಗೌಡರ ಸಂಪತ್ತಿನ ಋಣ ತಿಂದು ಬೇರೆ ಬೇರೆ ಪಕ್ಷದಲ್ಲಿದ್ರು ಶಿವಲಿಂಗೇಗೌಡರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಡವಳಿಕೆ ತೋರಿಸ್ತಾ ಇದ್ದಾರೆ, ಅವ್ರನ್ನ ದಯಮಾಡಿ ನೀವ್ಯಾರು ನಂಬಬಾರದು. ಜೊತೆಗೆ ನನ್ನ ಕುಟುಂಬದ ಹಿರಿಯ ಸನ್ಮಾನ್ಯ ಕಾಟಿಕೆರೆ ಉಮೇಶ್ ಅಣ್ಣ, ಆ ಮನುಷ್ಯನ ಬಗ್ಗೆ ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಅವರು ಬೈದ್ರು ಕೂಡ ಅದನ್ನ ಆಶೀರ್ವಾದ ಅಂತೇಳಿ ತಿಳ್ಕೊಳ್ತೇನೆ. ದಾಸರ ವಾಣಿಯಂತೆ ನಿಂದಕರಿರಲಯ್ಯ ಹಂದಿಗಳಂತೆ, ನಮ್ಮ ಕೆಟ್ಟದ್ದನ್ನೆಲ್ಲ ತಿಂದು ತೇಗುವ ಹಂದಿಗಳಂತೆ ಅನ್ನೋ ಮಾತನ್ನ ನೆನಪು ಮಾಡ್ಕೊಳ್ತಾ, ಯಾರ್ಯಾರು ಇವತ್ತು ಶಿವಲಿಂಗೇಗೌಡರ ಸಂಪತ್ತಿನ ಋಣ ತಿಂದು ಅದನ್ನ ತೀರಿಸ್ಬೇಕು ಅಂತೇಳಿ ಹೊರಗೆ ಬಂದಿದ್ದೀರಿ, ನಿಮ್ಗೆಲ್ರಿಗೂ ಆ ದೇವರು ಒಳ್ಳೇದ ಮಾಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.